ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಚನ್ನಗಿರಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಸ್ತುತ ಆರುನೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆದರೆ ಈ ಕಾಲೇಜಿನಲ್ಲಿ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಚನ್ನಗಿರಿ ಸರ್ಕಾರಿ ಜೂನಿಯರ್ ಕಾಲೇಜಿನ ಪರಿಸ್ಥಿತಿಯಾಗಿದೆ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಮತ್ತು ಪಿಯುಸಿ ಕಾಲೇಜುಗಳು ಒಂದೇ ಆವರಣದಲ್ಲಿವೆ. ಕಳೆದ ಬಾರಿ ಶಾಸಕರಾಗಿದ್ದ ಮಾಡಾಳ್ ವಿರೂಪಾಕ್ಷನವರು ಕಾಲೇಜ್ ಮತ್ತು ಪ್ರೌಢಶಾಲೆಗಳ ನೂತನ ಅಗತ್ಯ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಅದನ್ನ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಮೂಲಕ ವಿಭಾಗಗಳನ್ನಾಗಿ ವಿಂಗಡಿಸಿ ಕಾಲೇಜ್ ಕಟ್ಟಡಗಳನ್ನು ಉದ್ಘಾಟನೆ ಸಹ ಮಾಡಿದ್ರು. ಉದ್ಘಾಟನೆಯಾದ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸದೆ ಮತ್ತು ನೀರಿನ ಸೌಕರ್ಯಗಳನ್ನು ಕಲ್ಪಿಸದೆ ಇರೋದ್ರಿಂದ ವರ್ಷಗಳೇ ಕಳೆದ್ರೂ ಕಟ್ಟಡಗಳನ್ನು ಬಳಕೆ ಮಾಡದೆ ಬೀಗವನ್ನ ಜಡಿಯಲಾಗಿದೆ. ಇನ್ನು ಇಡೀ ಕಾಲೇಜಿಗೆ ಬಾಲಕಿಯರಿಗೆ ಮಾತ್ರ ಒಂದು ಶೌಚಾಲಯವಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ನಿತ್ಯವೂ ಸಮಸ್ಯೆ ತಪ್ಪದಾಗಿದೆ. ಹೀಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಶೌಚಾಲಯಗಳನ್ನು ನಿರ್ಮಿಸಿ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸಬೇಕಾಗಿದೆ. Satish M Pawar, Public Impact, Channagiri.
ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಚನ್ನಗಿರಿಯಲ್ಲಿ ಓದ್ತಿದ್ದೀನಿ. ನಾವು ಮುನ್ನೂರು ಜನ ವಿದ್ಯಾರ್ಥಿನಿಗಳಿದ್ದೀವಿ. ಇಲ್ಲಿ ಶೌಚಾಲಯದಲ್ಲಿ ಬರೀ ಐದಾರು ರೂಮ್ಗಳು ಅಷ್ಟೇ ಇದಾವೆ. ಇಲ್ಲಿ ಯಾರಿಗೂ ಅದು ತುಂಬಾ ಶಾರ್ಟೇಜ್ ಆಗ್ತಿದೆ. ರಿಸರ್ವಿಂಗ್ ಬಿಟ್ಟಾಗ ತುಂಬಾ ವೇಟ್ ಮಾಡಿ ಮಾಡಿ ಹೋಗ್ಬೇಕು, ಅರ್ಧ ಕ್ಲಾಸ್ ಮಿಸ್ ಮಾಡ್ಕೊಂತೀವಿ ನಾವು. ಅದಕ್ಕೆ ನಮಗೆ ಇನ್ನೂ ಬಾಯ್ಸಿಗೂ ಪಾಪ ಬಾಯ್ಸಿಗೂ ವಾಶ್ರೂಮ್ಸ್ ಇಲ್ಲ. ನಾವು ಫಿಲ್ಟರ್ ವಾಟರ್ದು ತುಂಬಾ ಇದು ಪ್ರಾಬ್ಲಮ್ಸ್ ಇದೆ. ವಾಶ್ರೂಮ್ ಅಲ್ಲಿ ಐದಾರು ರೂಮ್ ಇರೋದ್ರಿಂದ ನಮಗೆ ತುಂಬಾ ಶಾರ್ಟೇಜ್, ಇನ್ನೂ ನಮಗೆ ಅಗತ್ಯ ಇದೆ ತುಂಬಾ. ಇದು ಫಿಲ್ಟರ್ ನೀರು ತುಂಬ್ಕೊಂಡ್ ಬರ್ಬೇಕು ಅಂದ್ರೆ ಹೊರಗಡೆ ತುಂಬ್ಕೊಂಡ್ ಬರ್ಬೇಕು. ನಮಗೆ ವಾಟರ್ ಬಾಟಲ್ ಕುಡಿಯಕ್ಕಿಲ್ಲ ಅಂದ್ರೂ ಅಲ್ಲಿ ಅಂಗಡಿನೇ ತಗೊಂಡ್ ಬರ್ಬೇಕು ನಾವು. ಫಿಲ್ಟರ್ ವಾಟರ್ ನಮಗೆ ಅಗತ್ಯ ಇದೆ, ಇಲ್ಲಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಇಲ್ಲಿ ನಿಮಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಆಡಿಟೋರಿಯಂ ಏನಾರು ಇದೆಯಾ?
ಇಲ್ಲ.
ಒಂದು ಉತ್ತಮವಾದ ಆಡಿಟೋರಿಯಂ ಸಹ ನಿರ್ಮಾಣ ಆಗಬೇಕು.
ಬೇಕು ಸರ್.
Thank you.
ಸ್ಟೂಡೆಂಟ್ಗಳು ಆರುನೂರ ಐವತ್ತಿದ್ದಾರೆ. ಆರುನೂರ ಐವತ್ತರಲ್ಲಿ ಫಿಫ್ಟಿ ಪರ್ಸೆಂಟ್ ಬಾಯ್ಸ್ ಇದ್ದೀವಿ. ಅದರಲ್ಲಿ ಹೆಣ್ಮಕ್ಳಿಗೆ ಶೌಚಾಲಯ ಇದೆ, ನಾವು ನಮಗೆ ಬಾಯ್ಸಿಗೆ ಶೌಚಾಲಯ. ನಾವೆಲ್ಲರೂ ಶೌಚಾಲಯ ಮಾಡ್ಬೇಕಂದ್ರೆ ಹೊರಗಡೆ ಹೋಗ್ಬೇಕು, ಇಲ್ಲಾಂದರೆ ಬಸ್ ಸ್ಟಾಪಲ್ಲಿ ಬಸ್ ಸ್ಟಾಪಿಗೆ ಹೋಗಿ ದುಡ್ಡು ಕೊಟ್ಟು ಹೋಗಬೇಕು ಅಂತ ಪರಿಸ್ಥಿತಿ ಬಂದಿದೆ. ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲಿ ಅಂತ ನಾನು ಕೋರಿಕೊಳ್ಳುತ್ತಿದ್ದೇನೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.